ಇವತ್ತಿನ ವಿಡಿಯೋದಲ್ಲಿ ನಾನು 2 ಥರ ಪನ್ನೀರ್ ಹೇಗೆ ಮಾಡೋದು ತೋರಿಸ್ತೀನಿ.
ನಾನು 2 ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ. ಈಗ ಈ ಹಾಲನ್ನು ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಮತ್ತೆ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಈಗ ಈ ಪಾತ್ರೆಗೆ ಇನ್ನೊಂದು ಪಾಕೆಟ್ ಕಟ್ ಮಾಡಿ ಹಾಕೋಣ. ಈಗ ಈ 2 ಹಾಲಿನ ಪಾತ್ರೆಯನ್ನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಇಟ್ಟು ಹಾಲು ಕಾಯಿಸ್ಕೊಂಬಿಡೋಣ. ಈಗ ನಾನು ಸ್ಟವ್ ಆನ್ ಮಾಡ್ಕೊಂಡು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಲು ಕಾಯೋವರೆಗೂ ವೇಟ್ ಮಾಡೋಣ. ಹಾಲನ್ನು ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸ್ಕೋಬೇಕು. ಈಗ ಹಾಲು ಕಾಯಕ್ಕೆ ಬಂದಿದೆ, ಹಾಲು ಕೂಡ ಉಕ್ಕುತ್ತಿದ್ದಾವೆ. ಈಗ ಇದಕ್ಕೆ ಒಂದು ಸ್ವಲ್ಪ ಮೆಂತೆ ಪಲ್ಯ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ. ಹಾಗೇನೆ ಒಂದು ಸ್ವಲ್ಪ ಕೊತ್ತಂಬರಿ, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಮೆಣಸು ಈ ಥರ ಕುಟ್ಟಿ ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದು ಸ್ವಲ್ಪ ಅಲ್ಲ ತೊಗೊಂಡಿದ್ದೀನಿ. ಈಗ ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದು ಒಣಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಈ ಹಾಲಿಗೆ ಹಾಕೋಣ, ಹಾಕ್ಕೊಂಬಿಡೋಣ ಎಲ್ಲವೂ. ಈಗ ಕಲಸ್ಕೊಂಬಿಡೋಣ. ಇದನ್ನು ಈ ಥರ ಕಲಸ್ಕೊಂಬಿಟ್ಟು ಈಗ ಇದಕ್ಕೆ ಒಂದು ಸ್ವಲ್ಪ ವಿನಿಗರ್ ಹಾಕೋಣ. ಈಗ ಒಂದು ಸ್ವಲ್ಪ ವಿನಿಗರ್ ತೊಗೊಂಡಿದ್ದೀನಿ. ಈಗ ಇದನ್ನು ಹಾಕೋಣ ಈ ಹಾಲಿಗೆ, ಕಲಸ್ಕೊಂಬಿಡೋಣ. ಈ ಥರ ಕಲಿಸ್ತಿದ್ರೆ ಇದು ಹಾಲೆಲ್ಲ ಒಡೆದೋಗ್ಬಿಡ್ತತಿ. ವಿನಿಗರ್ ಜಾಸ್ತಿನೂ ಹಾಕಬಾರ್ದು, ಒಂದು ಸ್ವಲ್ಪ ಹಾಕ್ಕೋಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಟ್ಟಿನಿ. ಈಗ ಇದೇ ಥರ ಕಲಸ್ಕೊತಿದ್ರೆ ಹಾಲೆಲ್ಲ ಒಡೆದು ಗಟ್ಟಿ ಆಗ್ಬಿಡ್ತತಿ. ನಾವು ಮೆಂತೆ ಪಲ್ಯ ಕೂಡ ಎಳೆ ಮೆಂತೆ ಪಲ್ಯ ತೊಗೊಂಡ್ರೆ ಚೆನ್ನಾಗಿ. ಈಗ ನೋಡಿ, ನೀರೆಲ್ಲ ಒಂದು ಸೈಡಿಗೆ ಆಗ್ಬಿಟ್ಟವು, ಹಾಲೆಲ್ಲ ಗಟ್ಟಿ ಆಗ್ತಿದೆ. ಈಗ ಇದನ್ನು ಸೋಸ್ಕೊಂಬಿಡೋಣ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಯಲ್ಲಿ ಈ ಥರ ಬಟ್ಟೆ ಹಾಕಿಟ್ಟಿದ್ದೀನಿ. ಈಗ ಇದರಲ್ಲಿ ಸೋಸ್ಕೊಂಬಿಡೋಣ. ಈಗ ಇದನ್ನು ಈ ಥರ ತಗೊಂಡು ಈ ಥರ ನೀರು ಇರೋ ನೀರನ್ನೆಲ್ಲ ಈ ಥರ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ. ಈಗ ಇನ್ನೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಈಗ ಇದನ್ನು ಪ್ಲೇಟಿನ ಮೇಲೆ ಇಟ್ಟು ನೀರೆಲ್ಲ ಇದು ಮಾಡಿಬಿಟ್ಟಿನಲ್ಲ, ಹಿಂಡಿಬಿಟ್ಟಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ಈ ಥರ ಅಗಲ ಮಾಡಿಕೊಂಡು ಈಗ ಇದನ್ನು ಇದೇ ಥರ ಬಟ್ಟೆ ಮುಚ್ಚಿ ಈಗ ಇದಕ್ಕೆ ನಾವು ಹಾಲು ಕಾಯಿಸಿ ನೀರು ಬಂದಿರ್ತಾವಲ್ಲ ಅಷ್ಟೇ ವೇಟ್ ಇಟ್ಬಿಡೋಣ. ಜಾಸ್ತಿ ವೇಟ್ ಇಟ್ಬಿಟ್ರೆ ಗಟ್ಟಿ ಆಗ್ಬಿಡ್ತತಿ. ಈಗ ಇದನ್ನು ಇದ್ರ ಮೇಲೆ ವೇಟ್ ಇಟ್ಬಿಡ್ತೀನಿ. ಈಗ ಈ ಥರ ಇಟ್ಟು ಈಗ ಇದನ್ನು ವೇಟ್ ಇಟ್ಬಿಡ್ತೀನಿ. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ. ಈಗ ಇನ್ನೊಂದು ಪಾತ್ರೆಯಲ್ಲಿ ಕೂಡ ಹಾಲು ಕಾದಿದ್ದಾವೆ. ಈಗ ಇದಕ್ಕೆ ಒಂದು ಸ್ವಲ್ಪ ವಿನಿಗರ್ ಹಾಕೋಣ, ಕಲಸ್ಕೊಂಬಿಡೋಣ ಈ ಥರ. ನೋಡಿ, ಈಗ ಹಾಲೆಲ್ಲ ಒಡೆದೋಗಿದ್ದಾವೆ, ನೀರೆಲ್ಲ ಸಪ್ರೇಟ್ ಆಗಿದ್ದಾವೆ. ಈ ಥರ 1-2 ನಿಮಿಷ ಈ ಥರ ಕಲಸ್ಕೊಂಬಿಡೋಣ. ಈಗ ಇದನ್ನು ಕೂಡ ಸೋಸ್ಕೊಂಬಿಡೋಣ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಈ ಥರ ವೈಟ್ ಬಟ್ಟೆಯನ್ನು ಹಾಕಿಟ್ಟಿದ್ದೀನಿ. ಇದರಲ್ಲಿ ಸೋಸ್ಕೊಂಬಿಡೋಣ. ಈ ಥರ ಸೋಸ್ಕೋಬೇಕು. ಈಗ ಸೋಸ್ಕೊಂಬಿಟ್ಟಿವಲ್ಲ, ಈಗ ಇದನ್ನು ಈ ಥರ ತಕ್ಕೊಂಬಿಡೋಣ. ಇನ್ನು ಒಂದು ಸ್ವಲ್ಪ ನೀರಿದ್ರೆ ಅದನ್ನೆಲ್ಲ ಈ ಥರ ಮಾಡೋಣ. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈಗ ನೀರೆಲ್ಲ ಸೋಸಿ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಈ ಥರ ಮಾಡೋಣ. ಈಗ ಈ ಥರ ಮಾಡ್ಕೊಂಡಿವಲ್ಲ, ಈಗ ಇದನ್ನು ಅದೇ ಬಟ್ಟೆನ ಈ ಥರ ಮುಚ್ಚಿಟ್ಟು ಈ ಥರ ಮಾಡಿಕೊಂಡು ಈಗ ಇದ್ರ ಮೇಲೆ ವೇಟ್ ಇಟ್ಬಿಡೋಣ. ಅದೇ ನೀರನ್ನು ಒಂದು ಪಾತ್ರೆಗೆ ತಕ್ಕೊಂಡಿದ್ವಲ್ಲ, ಈಗ ಅದನ್ನೇ ವೇಟ್ ಇಟ್ಬಿಡೋಣ. ಸಾಕು ಇಷ್ಟೇ ವೇಟು. ಜಾಸ್ತಿ ವೇಟ್ ಇಟ್ಬಿಟ್ರೆ ಗಟ್ಟಿ ಆಗ್ಬಿಡ್ತೈತಿ. ಈಗ ಇದನ್ನು ಒಂದು ತಾಸು ಹಾಗೆ ಬಿಟ್ಬಿಡೋಣ. ಈಗ ಒಂದು ತಾಸು ಆಗಿದೆ. ಈಗ ಇದನ್ನು ನೋಡೋಣ. ಈಗ ರೆಡಿಯಾಗಿದೆ ಪನ್ನೀರ್. ಈಗ ಇದನ್ನು ಈ ಥರ ನಾನು ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೆಲ್ಲ, ಈಗ ಇದು ರೆಡಿಯಾಗಿದೆ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಈ ಥರ ರೆಡಿಯಾಗಿದೆ ಪನ್ನೀರ್. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಈಗ ಇನ್ನೊಂದು ಪ್ಲೇನ್ ಪನ್ನೀರನ್ನು ನೋಡೋಣ. ಈಗ ಬಟ್ಟೆ ತೆಗೆದು ನೋಡೋಣ. ಈಗ ನೋಡಿ, ಚೆನ್ನಾಗಿ ಬಂದಿದೆ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ಥರ ಈಗ ರೆಡಿಯಾಗಿದೆ ಪನ್ನೀರು. ಈಗ ಇದನ್ನು ಒಂದು ಬಾಕ್ಸ್ನಾಗ ಹಾಕಿ ಫ್ರಿಜ್ನಾಗ ಇಟ್ಕೊಂಬಿಟ್ರೆ ನೀವು ಯಾವಾಗ ಬೇಕಾದರೂ ಆವಾಗ ಮಾಡ್ಕೋಬೋದು. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಫ್ರೆಶ್ ಆಗಿ ಚೆನ್ನಾಗಿರ್ತೈತಿ ಮತ್ತು ಹೆಲ್ದಿಯಾಗೂ ಇರುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ. ಹೋಮ್ಮೇಡ್ ಪನ್ನೀರು ತುಂಬ ಚೆನ್ನಾಗಿರುತ್ತೆ. ನಾವು ಪನ್ನೀರ್ ಮಾಡಿದಾಗ ಹಾಲಿನಿಂದ ಈ ನೀರು ಬೇರೆ ಆಗ್ತಾವಲ್ಲ, ಈ ನೀರನ್ನು ಏನು ವೇಸ್ಟ್ ಏನು ಆಗಲ್ಲ. ಇವನ್ನ ನಾವು ಪನ್ನೀರ್ ಮಸಾಲ ಮಾಡ್ತೀವಲ್ಲ, ಆವಾಗ ಈ ನೀರು ಹಾಕ್ಕೊಂಡು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.